ದೊಡ್ಡ ಹಸ ಒಂದು ಹಸ ಮೇಯೋದು, ಎರಡು ಹಸ ಮೇಯ್ತದೆ, ಎರಡಿಲ್ಲ ಮೂರು ಹಸ ಮೇಯ್ತದೆ.
ಹಾ
ಹಾಲು ಅಷ್ಟೇ ಟೂ ಹಂಡ್ರೆಡ್ ರುಪೀಸ್ ಲೀಟರು.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ತುಂಬಾ ದಿನದಿಂದ ನಿಮ್ಮೆಲ್ಲರಿಗೂ ಒಂದೆರಡು ವಿಶೇಷವಾದ ಹಸುಗಳನ್ನ, ಹಸು ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕು, ನಿಮಗೆ ತೋರಿಸ್ಬೇಕು, ಅದ್ರ ಬಗ್ಗೆ ಮಾಹಿತಿನ ಹೇಳ್ಬೇಕು ಅಂತ ಕಾಯ್ತಿದ್ದೆ. ಮೊದಲನೇದು ಪುಂಗನೂರ್ ಹಸು ಬಗ್ಗೆ ಸ್ನೇಹಿತರೆ, ಎರಡನೇದು ಮಲ್ನಾಡ್ ಗಿಡ್ಡ. ಇವತ್ತು ಮಲ್ನಾಡ್ ಗಿಡ್ಡ ಹಸು ಬಗ್ಗೆ ಮಾಹಿತಿನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ನನಗೆ ಸಿಕ್ಕಿದೆ. ಯಲಹಂಕ ಓಲ್ಡ್ ಟೌನ್ ಮಾರುತಿ ನಗರ ಹತ್ರ ನಮ್ಮ ಸ್ನೇಹಿತರು ಪವನ್ ಅಂತ ನಾಲ್ಕು ಮಲ್ನಾಡ್ ಗಿಡ್ಡ ಹಸುಗಳನ್ನ ಸಾಕಾಣಿಕೆ ಮಾಡಿದ್ದಾರೆ, ಮಾರಾಟಕ್ಕೂ ಇಟ್ಟಿದ್ದಾರೆ ಸ್ನೇಹಿತರೆ. ಆ, ಒಂದಷ್ಟು ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂತೀನಿ ಮಲ್ನಾಡ್ ಗಿಡ್ಡದ ವಿಶೇಷತೆಗಳನ್ನ. ಈ ಮಲ್ನಾಡ್ ಗಿಡ್ಡ ತಳಿಗಳು ಹೆಚ್ಚಾಗಿ ಕಂಡು ಬರೋದು ದಕ್ಷಿಣ ಕರ್ನಾಟಕದ ಕಡೆ ಸ್ನೇಹಿತರೆ. ಅಂದ್ರೆ ಈ ಕಾಡು ಗುಡ್ಡ ಇಂಥ ಪ್ರದೇಶಗಳಲ್ಲಿ, ಬೆಟ್ಟದಲ್ಲಿ, ಈ ತುದಿಯಲ್ಲಿ ಬಿಟ್ಟಿರುವಂತಹ ಔಷಧಿ ಇರುವ ಗಿಡಮೂಲಿಕೆಗಳನ್ನ ತಿಂದು ವಾಪಸ್ ಬಂದು ತನ್ನ ಮಾಲೀಕನಿಗೆ ಅಮೃತದ ಹಾಲಿನ ಮುಖಾಂತರ ಅಮೃತನ ಕೊಡುವಂತಹ ತಳಿನೇ ಈ ಮಲ್ನಾಡ್ ಗಿಡ್ಡ ಹಸು. ಇದು ಎತ್ತರ ಒಂದು ಮೂರರಿಂದ ಮೂರುವರೆ ಅಡಿ ಬರುತ್ತೆ, ತೂಕ ಎಂಬತ್ತರಿಂದ ನೂರ ಇಪ್ಪತ್ತು ಕೆಜಿ ತೂಕ ಬರುತ್ತೆ ಸ್ನೇಹಿತರೆ. ಮಲ್ನಾಡ್ ಗಿಡ್ಡ ಹೆಚ್ಚು ರೋಗ ನಿರೋಧಕ ಶಕ್ತಿನ ಹೊಂದಿದೆ ಈ ಮಲ್ನಾಡ್ ಗಿಡ್ಡ ತಳಿಗಳು. ಯಾವ ತರ ಅಂದ್ರೆ ನಾನೇ ನನ್ನ ಕಣ್ಣಾರೆ ನೋಡಿದೀನಿ, ಬೆಂಗಳೂರಲ್ಲಿ ಇರೋರು ಸುಮಾರು ಐನೂರ ಆರ್ನೂರು ಕಿಲೋಮೀಟರ್ ದೂರ ಹೋಗಿ ಮಲ್ನಾಡ್ ಗಿಡ್ಡದ ಹಾಲು ಬೆಣ್ಣೆ ಬೇಕು ಅಂದ್ಬಿಟ್ಟು ಅಲ್ಲಿಂದ ಖರೀದಿ ಮಾಡ್ಕೊಂಡು ವಾಪಸ್ ಬಂದಿರೋದನ್ನ ನಾನೇ ನೋಡಿದೀನಿ ಸ್ನೇಹಿತರೆ. ಅಂದ್ರೆ ಯಾವ ತರ ಔಷಧಿ ಗುಣಗಳಂದ್ರೆ, ಈಗ ಬೇರೆ ಹಸುಗಳಲ್ಲಿ ಹಾಲಿನಲ್ಲಿ ಬೆಣ್ಣೆ ತುಪ್ಪ ಇದರಲ್ಲಿ ಔಷಧಿ ಗುಣಗಳಿರುತ್ತೆ. ಮಲ್ನಾಡ್ ಗಿಡ್ಡದಲ್ಲಿ ಹಾಲು ಬೆಣ್ಣೆ ತುಪ್ಪ ಅಲ್ದೇನೆ ಗಂಜಲ ಮತ್ತೆ ಸಗಣಿ ಎಲ್ಲದರಲ್ಲೂ ಔಷಧಿ ಗುಣಗಳನ್ನ ಹೊಂದಿರುತ್ತೆ. ಹೆಚ್ಚು ಇಮ್ಯುನಿಟಿ ಪವರ್ ಇರುತ್ತದೆ ಮಲ್ನಾಡ್ ಗಿಡ್ಡಗಳಿಗೆ. ಪವನ್ ಅವರೇ, ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ನೀವು
ನಾವಿವಾಗ ಎರಡು ವರ್ಷದಿಂದ ಸಾಕ್ತಾ ಸರ್.
ಮಲ್ನಾಡ್ ಗಿಡ್ಡ? ಎರಡು ವರ್ಷದಿಂದ ನಿಮ್ಮ ಹತ್ರ ಇದೆ.
ಹಾಂ ಹ್ಞೂ.
ಎಲ್ಲಿಂದ ತಂದಿದ್ ನೀವು, ಯಾವ ಊರಿಂದ?
ಇದು ನಾವು ಇದು ಹಿರಿಯೂರು ಅಂತ, ತುಂಬ ಇದು ಶಿವಮೊಗ್ಗದಿಂದ ಆಚೆಗೆ.
ಶಿವಮೊಗ್ಗದಿಂದ ತರ್ಸಿದ್ರಾ?
ಹಾಂ, ಎಲ್ಲ ಅಲ್ಲಿ ಅಲ್ಲಿಂದಾನೆ.
ಎಲ್ಲಾನು ಅಲ್ಲಿಂದಾನೆ? ಇಲ್ಲಿರೋದೆಲ್ಲ ಮಲ್ನಾಡ್ ಗಿಡ್ಡನಾ?
ಹಾಂ, ಇದು ಸಾಯಿವಲ್ಲು, ಅದು ನಾಟಿ, ಮಿಕ್ಕಿದೆಲ್ಲ ಮಲ್ನಾಡ್ ಗಿಡ್ಡ.
ಹಾ, ಒಂದೆರಡು ನಾಲ್ಕಿದೆ ಮಲ್ನಾಡ್ ಗಿಡ್ಡ ಅಲ್ಲ?
ಹಾಂ ಹಾಂ, ಇದು ಸಾಯಿವಲ್ಲು.
ಇದು ನೀವು ಕೈಯಲ್ಲಿ ಇಟ್ಕೊಂಡಿರೋದು ಸೈವಾಲ ಇದು ಗಂಡದ ಹೆಣ್ಣ ಇದು?
ಹಾಂ, ಹೆಣ್ಣು.
ಎಷ್ಟು ವರ್ಷ ಎಷ್ಟು ತಿಂಗಳು ಇದಕ್ಕೆ?
ಇದು ಬಂದು ಏಳಿಲ್ಲ ಎಂಟು ತಿಂಗಳು, ಹೆಚ್ಚು ಕಮ್ಮಿ ಆರು ಆರಿಂದ ಏ ಎಂಟು ತಿಂಗಳು ಒಳಗಡೆ ಆಯ್ತದೆ.
ಎಂಟು ತಿಂಗಳ ಇದು? ಇನ್ನೂ ಚಿಕ್ಕದೆ, ಇನ್ನು ಕರುನೇ ಇದು.
ಹಾಂ ಹಾಂ, ಇದು ಸೇಲ್ಗೈತೆ.
ಇದು ಸೇಲ್ಗಿಟ್ಟಿದ್ದೀರಾ? ಹಾ, ಎಲ್ಲ.
ಅದು ಅಷ್ಟೇ ಆರಿಲ್ಲ ಏಳು ತಿಂಗಳು.
ಹಾ,
ಅದು ತುಂಬ ಸ ಲಾಸ್ಟಲ್ಲಿರೋದು.
ಇದು ತುಂಬಾ ಸಾ ಈ ಕರು ಹಾಕುತ್ತೀಗ
ಹಾಂ, ಲಾಸ್ಟ್ ಇನ್ನೊಂದು ಈ ಏಳನೇ ತಿಂಗಳು ಫಲ, ಏಳು ತಿಂಗಳು ಆಗೈತೆ ಇದು.
ಒಂದ್ ಏಳು ತಿಂಗ್ಳಿಗೆ ಹಾಕುತ್ತ ಕರು? ಎಷ್ಟು ಸೂಲ್ ಇದು ಈಗ?
ಮೂರನೇ ಸೂಲು.
ಮೂರನೇ ಸೂಲು. ಇದ್ರ ಕರು
ಇನ್ನೊಂದು ಮೂರು ತಿಂಗಳು, ಮೂರಿಲ್ಲ ನಾಲ್ಕು ತಿಂಗಳು ಕರ ಆಗ್ತದೆ.
ಹೌದಾ? ಈ ಹಿಂದಿಂದೆಲ್ಲ ಮ ಕರುಗಳನ್ನ ಕೊಟ್ಬಿಟ್ಟಿದ್ದೀರಾ ಇದ್ರದ್ದು?
ಹಾಂ, ಇದು ಹಿಂದದ ಕರ ಇಲ್ಲೇ ಐತೆ, ಈ ಚಿಕ್ಕದು ಹೆಣ್ಣು ಕರ.
ನೋಡಿ ಇಲ್ಲಿರೋದು ಮಧ್ಯದಲ್ಲಿ ಇರೋದು ಹೆಣ್ಕರ, ಅದು ತಾಯಿ, ಇದು ಕರು.
ಹಾಂ
ಒಟ್ಟು ನೀವು ಎರಡು ವರ್ಷದಿಂದ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹಾಂ,
ಏನೇನ್ ಆಹಾರ ಕೊಡ್ತೀರಾ ಇವಕ್ಕೆ?
ನಾವು ಇದು ಬೂಸ ಇದು ಇಕ್ತೀರಿ, ಇಲ್ಲ ಅಂದರೆ ಇದು ಬೈಲ್ದು ಹೋಗ್ತವೆ ಮೇಯಕ್ಕೆ.
ಹ್ಮ್, ಆಚೆಗೆ ಹೋಗ್ಬಿಡುತ್ತೆ ಬೈಲ್ಗೆ, ಕಾಡು ಪ್ರದೇಶಕ್ಕೆ ಹೋಗ್ಬಿಡ್ತವೆ.
ಹಾಂ ಹಾಂ
ಹಸುರೆಲ್ಲ ಅಲ್ಲೇ ಮೇಯ್ಕೊಂಡು ಸಂಜೆ ಆದ್ರೆ ಇಲ್ಲಿಗೆ ಬರ್ತಾವೆ ವಾಪಸ್ಸು.
ಹಾಂ ಹಾಂ, ಅಷ್ಟೇ. ಒಂದೊಂದ್ಸತಿ ಬೂಸ ಇಕ್ತೀರಿ, ಒಂದೊಂದ್ಸತಿ ಇಲ್ಲ, ಏನಿಲ್ಲ.
ಹೆಸ್ರೇನಾನ ಇಕ್ಕಿದ್ದೀರಾ ಇವಕ್ಕೆ? ಹೆಸ್ರೇನ್ ಇಟ್ಟಿಲ್ಲ.
ಹಾಂ,
ಬೂಸ ಬಿಟ್ರೆ ಬೇರೆ ಏನ್ ಕೊಡ್ತೀರಾ?
ಬೂಸ ಏನಿಲ್ಲ, ಡೈರೆಕ್ಟ್ ಇದು ಮೇವು, ಕಾಡು ಮೇವೆ.
ಮೇವು. ಹ್ಮ್ ಕೈ ತಿಂಡಿ ಆ ಥರ?
ಕೈ ತಿಂಡಿ ಏನಿಲ್ಲ, ಇವಾಗ ಯಾವಾಗ ಒಂದ್ಸತಿ ಬೂಸ ಇಕ್ತೀರಿ, ಅದು ಬಿಟ್ಟು
ಹಾ, ಈ ಕ್ಯಾಟಲ್ ಫೀಡ್ ಬರುತ್ತಲ್ಲ ಹಸುಗಳಿಗೆ ಹಾಕ್ತಾರಲ್ಲ, ಅವ್ಯಾವ ಹಾಕಲ್ಲ,
ಅವ್ಯಾವ ಹಾಕಲ್ಲ, ಡೈರೆಕ್ಟ್ ನ್ಯಾಚುರಲ್
ನ್ಯಾಚುರಲ್.
ನೀರು ಇದೆಲ್ಲ ಕುಡ್ಕೊಂಬಂದು ಇದು ಮಾಡೋದಷ್ಟೇ. ನಿಮಗೆ ತೋರಿಸ್ತೀನಿ ಇವಾಗ.
ಇದೆಲ್ಲಿ ಲೊಕೇಶನ್ ಬರೋದು ಜಾಗ?
ಇದು Yelahanka Maruti Nagar, Shobha apartment back side.
Shobha apartments ಹಿಂದೆ ಬರುತ್ತೆ ಲೊಕೇಶನ್ ಇದು, ಯಲಹಂಕ ಓಲ್ಡ್ ಟೌನ್, ಮಾರುತಿ ನಗರ್.
ಹಾಂ ಹಾಂ ಹಾಂ
ಬೇರೆ ಇನ್ನೂ ಇದಾವ ನಿಮ್ಮ ಹತ್ರ?
ಇದು ಸ ನಾಟಿ ಇದು ಇದು ಗಿಡ್ಡ ಹೋರಿ ಐತೆ, ಆಮೇಲೆ ಸೀಮೆ ಹೋರಿ ಐತೆ, ಅದು ಕೊಡಲ್ಲ.
ಹಾ, ಬಿಟ್ಟು ಇಲ್ಲೇ ಅದು ಬಿಟ್ಟಿದ್ದೀರಾ ಆಚೆ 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 ಬಿಟ್ಟಿದ್ದೀರಾ?
ಹಾಂ,
ಹಸು ಸಾಕಾಣಿಕೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು ನಮ್ಮ ಡ್ಯಾಡಿ ಇಪ್ಪತ್ತು ವರ್ಷದಿಂದ ಮಾಡ್ತವ್ರೆ.
ತಂದೆ ಕಾಲದಿಂದನೂ ಮಾಡ್ತಿದ್ದೀರಾ.
ಹಾಂ, ಇವಾಗ ನಾನು ಮೊನ್ನೆ ನೋ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಆಯಿತು ಮಾಡಿ ಸ್ಟಾರ್ಟ್ ಆಗಿ.
ಈಗ ನೀವು ಮಾಡ್ತಾ ಇರೋದು ತಂದೆಯವರು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾವ್ರೆ, ಇದೇ ಜಾಗ ಇಲ್ಲೇ, ಇದೇ ಊರಲ್ಲೇ.
ಹಾಂ ಹಾಂ ಹಾಂ.
ಹ್ಮ್ ಬೇರೆ ಹಸುಗಳ ತರ ಐದ್ ಲೀಟ್ರ್ ಆರ್ ಲೀಟ್ರ್ ಕರೀದೆ ಹೋದ್ರು ಕೇವಲ ಒಂದೇ ಲೀಟರ್ ಕೊಡ್ಲಿ, ಅರ್ಧ ಲೀಟ್ರೇ ಕೊಡ್ಲಿ, ಹೆಚ್ಚು ಶಕ್ತಿ ಇರೋವಂಥದ್ದು. ಚಿಕ್ಕ ಮಕ್ಳಿಗೆ ಒಂದ್ಸಲ ನೀವು ಇದ್ರದ್ದು ಹಾಲು, ಬೆಣ್ಣೆ, ತುಪ್ಪನ ಒಂದ್ಸಲ ಕೊಟ್ಟು ನೋಡಿ. ಎಂಟರಿಂದ ಹತ್ತು ದಿನದಲ್ಲಿ ನೀವು ಕೊಡೋದಕ್ಕಾಗಲ್ಲ, ಯಾಕಂದ್ರೆ ಇದು ಎಲ್ಲೂ ಕಾಣಿಸಲ್ಲ, ಎಲ್ಲೂ ಸಿಕ್ಕಲ್ಲ, ತುಂಬಾ ರೇರ್ ಇದು ಆ, ಮಲ್ನಾಡ್ ಗಿಡ್ಡ ತಳಿಗಳು. ಆ, ಅಂದ್ರೆ ಏನ್ ಯಾವ ಎಷ್ಟೇ ಜೋರ್ ಮಳೆ ಬರಲಿ, ಎಂಥ ಚಳಿ ಇರಲಿ, ತಡೆಯುವಂತಹ ಕೆಪಾಸಿಟಿ ಇರುವ ಒಂದು ತಳಿ ಇದು. ವಿಶೇಷವಾದ ತಳಿ, ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಪವನ್ ಅವ್ರ ಹತ್ರ ಇದೆ, ನಮ್ಮ ಸ್ನೇಹಿತರು ಯಲಹಂಕ ಓಲ್ಡ್ ಟೌನ್ ಅಲ್ಲಿ ಸಾಕಾಣಿಕೆ ಮಾಡಿದ್ದಾರೆ, ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಆ, ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂದ್ರೆ ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಏನ್ ರೇಟ್ ಇದೆ ಪ್ರತಿಯೊಂದು ಡೀಟೇಲ್ಸ್ನ ಅವ್ರು ಹೇಳ್ತಾರೆ. ಮತ್ತೆ ಹೋಮಿಯೋಪತಿಗೆ ಕಳಿಸ್ತಾ ಇದ್ದಾರೆ ಇದು, ಇದ್ರದ್ದು ಸಗಣಿ ಮತ್ತೆ ಗಂಜಲಾನ ಹೋಮಿಯೋಪತಿಗೆ ಹೋಗಿ ಮೆಡಿಸನ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಅನ್ ಅಂದ್ರೆ ಈಗ ಗಂಜಲ ಹಾ
ಆಮೇಲೆ ಇದು ಇದು ಮೇಯೋದು ಕಮ್ಮಿನೇ. ಮೇಯೋದು ನೀವು ದೊಡ್ಡ ಹಸ ಒಂದು ಹಸ ಮೇಯೋದು ಎರಡು ಹಸ ಮೇಯ್ತದೆ, ಎರಡಿಲ್ಲ ಮೂರು ಹಸ ಮೇಯ್ತದೆ.
ಹಾ ಆಹಾರನೂ ಕಡಿಮೆ, ಜಾಸ್ತಿ ಏನ್ ಖರ್ಚಾಗಲ್ಲ ಆಹಾರ ನಿರ್ವಹಣೆ ಎಲ್ಲದ್ರಲ್ಲೂ.
ಹಾಂ ಹಾಂ.
ಆಮೇಲೆ ಗಂಜಲದ ಬಗ್ಗೆ ಹೇಳ್ತಿದ್ರಲ್ಲ ಏನು,
ಗನ್ಲ ಯಾ ಎಲ್ಲ ಕ ತಗೋತಾರೆ, ಪ ಇದು ಪ್ಯೂರ್ ಇದು ಗನ್ಲ ಎಲ್ಲ.
ಈಗ ಇಲ್ಲಿತ್ತು ಅಂದ್ರೆ ಖಾಲಿ ಆಗ್ಬಿಡ್ತೀನಿ ಮತ್ತೆ ಇಮಿಡಿಯೇಟು.
ಹ್ಞೂ
ಸುತ್ತಮುತ್ತ ಎಲ್ಲರಿಗೂ ಗೊತ್ತಾ ಇಲ್ಲಿ ಮಲ್ನಾಡ್ ಗಿಡ ಸಾಕಿದ್ದೀರಾ?
ಇಲ್ಲ, ಇಲ್ಲಿ ಮನೇಲಿ ಇತ್ತು. ಹಾಲು ಅಷ್ಟೇ two
ಹ್ಮ್
two hundred rupees litre.
ಇನ್ನೂರು ರೂಪಾಯಿ ಒಂದ್ ಲೀಟರ್ಗೆ ಹಾಲು, ಅದು ಕೊಡೋದೇ ಒಂದ್ ಲೀಟರ್ ಅಂದ್ರೆ ಅಲ್ಲ, ತಗೊಂಡೋಗ್ಬಿಡ್ತಾರೆ, ಅಷ್ಟು ಡಿಮ್ಯಾಂಡ್ ಇದಕ್ಕೆ.
ಹ್ಞೂ ಹಾಂ, ಇವಾಗ ನಿಲ್ಸೈತೆ ಹಾಲು, ಅದಕ್ಕೆ ಒಂದೇ ಇರೋದು, ಅದಕ್ಕೆ ಇದು ಹಾಲು.
ಹ್ಮ್ ಯಾವ್ದು ಇವಾಗ ಕೊಡ್ತಾ ಇರೋದು ಹಾಲು? ಈ ಕಪ್ಪು ಕಲರ್ದಾ?
ಹಾಂ
ಒಂದು ಮೂರಡಿ ಬರ್ಬೋದಲ್ಲ ಹೈಟು, ಅಷ್ಟೇ ಇದು.
ಹಾಂ, ಎರಡೂವರೆಯಿಂದ ಮೂರು ಅಡಿ.
ಹ್ಮ್ ಎಲ್ಲ ಈಗ ಆಚೆ ಬಿಟ್ಬಿಡ್ತೀರಾ, ಎಲ್ಲ ಬೈಲ್ಗೆ ಹೋಗ್ಬಿಡ್ತವೆ.
ಅಯ್ಯೋ ಬೈಲ್
ಹೋಗಿ ಮತ್ತೆ ಸಂಜೆ ವಾಪಸ್ ಎಷ್ಟೊತ್ತಿಗೆ ಬರ್ತವೆ ನೀರ್ ಕುಡಿಯಕ್ಕೆ?
ಸಂಜೆ ಐದಿಲ್ಲ ಆರು ಗಂಟೆ ಮೇಲೆ ಬರ್ತವೆ. ನೀರು ಅಲ್ಲಿ ಬೈಲಲ್ಲಿ ಇರ್ತವೆ. ಆಮೇಲೆ ಸಂಜೆ ಇಲ್ಲಿ ಬಂದು ನಾವು ಇದು ಇದು ಮಾಡಿದಿರಿ ಎಲ್ಲ, ಇದು ಮನೆದು ಇದು ವೇಸ್ಟ್ ಇರ್ತದಲ್ಲ, ಅದು ತೊಟ್ಟಿಯಲ್ಲಿ ಇಕ್ಕಿದ್ರೆ ಅದು ಬಂದು ತಿಂತದೆ.
ಹ್ಮ್ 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 ಅದು ಕೊಡ್ತೀರಾ. ಅಂದ್ರೆ ಜಾಸ್ತಿ ಏನು ಖರ್ಚಾಗಲ್ಲ ಈ ಹಸು ಸಾಕಾಣಿಕೆ ಮಾಡಿದ್ರೆ, ಮಲ್ನಾಡ್ ಗಿಡ್ಡ ಹಸು ಸಾಕಾಣಿಕೆ ಮಾಡಿದ್ರೆ.
ಹಾಂ ಹ್ಞೂ ಹಾಂ,
ಆಚೆ ನೀವು ಬೈಲಲ್ಲಿ ಬಿಟ್ರೆ ಸಾಕು, ಅದಕ್ಕೆ ಏನೇನ್ ಬೇಕೋ ಎಲ್ಲ ಅದೇ ಮೇಯ್ಕೊಂಬತ್ತವೆ.
ಅದೇ ಮೇಯ್ಕೊ ಬರ್ತದೆ. ಹ್ಞೂ.
ಜನಗಳು ಕಟಾಕಿ ಕಟಾಕಿ ಸಾಕ್ತಾರೆ ಅಂತ ಇರ್ತಾರೆ, ಹ್ಞೂ ಬಿಟ್ಟು ಮೇಯಿಸ್ಬೇಕು.
ಹಾ, ಎಲ್ಲ ಬಿಡ್ಬೇಕು ನೋಡಿ. ಹಿಂಗೆಲ್ಲ ಅಭ್ಯಾಸ ಆಗ್ಬಿಟ್ಟಾವ ಇವಕ್ಕೆಲ್ಲ.
ಹ್ಞೂ ಗೊತ್ತಾಯ್ತು ಒಂದೊಂದು ಬೈ. ಓರಿ ಮಾತ್ರ ಬಿಡಲ್ಲ, ಮಿಕ್ಕಿದೆಲ್ಲ ಬಿಡ್ತೀರಿ. ಹಾಲು ಕುಡಿತದ ಈ ಚಿಕ್ಕ ಓರಿ ಮಾತ್ರ ಬಿಡಲ್ಲ, ಕಟ್ಟಾಕ್ತೀರಿ.
ಯಾವ್ದು ಓರಿ ಎಲ್ಲಿದೆ?
ಅದು ಒಂದು ಮನೇಲಿ ಕಟ್ಟಾಕ್ತೀನಿ, ಅದೊಂದು ಮಾತ್ರ.
ಇವೆರಡನ್ನು, ಇದೊಂದನ್ ಮಾತ್ರ
ಹ್ಞೂ
ನೋಡಿ. ಬಿಟ್ರೆ ಎಲ್ಲ ಅವು ಪಾಡ್ಗ ಹೋಗ್ಬಿಟ್ಟು
ಇದು ಹಾಲು ಕುಡಿತದಂತ ಬಿಡಲ್ಲ ಅಷ್ಟೆ.
ಹ್ಮ್ ಏನೇನ್ ಬೇಕೋ ಎಲ್ಲ ಮೇಯ್ಕೊಂಡು ಸಂಜೆ ಅಷ್ಟರೊಳಗೆ ಮನೆಗೆ ಬರ್ತವೆ. ವಿಶೇಷತೆನೇ ಅದು ಸ್ನೇಹಿತರೆ. ಎಲ್ಲ ಹಸುಗಳು ಹಂಗೆ, ನೀವು ಬಿಟ್ಬಿಟ್ರೆ ಅವು ಪಾಡ್ಗ ಹೋಗ್ತವೆ. ಇದೊಂದ್ ಮಾತ್ರ ಇರುತ್ತಾ?
ಇದು ಒಂದು ಮಾತ್ರ ಅಲ್ಲಿ ಕಟ್ಟಾಕ್ತೀರಿ.
ಹ್ಮ್ ನೋಡಿ, ಅಲ್ಲಿಂದ ಆಚೆ ಫುಲ್ಲು ಎಲ್ಲ ಗಿಡ ಮರಗಳೆಲ್ಲ ಜಾಸ್ತಿ ಇದಾವ ಆ ಕಡೆ. ಅಲ್ಲೋಗಿ ಏನೇನ್ ಬೇಕೋ ಎಲ್ಲ ಮೇಯ್ಕೊಂಡು ಸಂಜೆ ಅಷ್ಟೊತ್ತಿಗೆ ವಾಪಸ್ ಬರ್ತವೆ. ನಿಮ್ಮ ಹತ್ರ ಏನು ಸಿಕ್ಕಲ್ವಲ್ಲ ಇದು ಹಾಲು ಮೊಸರು ಬೆಣ್ಣೆ ಮಾರಾಟ ಮಾಡಲ್ವಾ ನೀವು?
ಆಹಾ ಹ್ಞೂ ಸದ್ಯಕ್ಕಿಲ್ಲ,
ಹ್ಮ್
ನೆಕ್ಸ್ಟ್ ಫ್ಯೂಚರಲ್ಲಿ ನೋಡೋಣ.
ಮುಂದೆ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಇದ್ದೀರಾ?
ಇನ್ನ ಏನು ಸದ್ಯಕ್ಕಿಲ್ಲ ಆ ಥರ.
ಹಾ
ಇದು ಇದು ತಗೊಂಬಂದು ಮಾಡೋಕ್ಕೆ ಯಾ ಇದು ಜಾಸ್ತಿ ಪ್ರಚಾರ ಮಾಡಬೇಕು.
ಹಾ
ಅದು ಮಾಡೋಕ್ಕೆ ಆಮೇಲೆ ಹಾಲು ಒಂದೊಂದ್ಸತಿ ಕಮ್ಮಿ ಕೊಟ್ಟರೆ ಕೊಡೋಕ್ಕಾಗಲ್ಲ, ಒತ್ತನೆ ಇದು ಮಾಡಿದೆ.
ಹಾ ನೀವು ಬೇರೆ ಬೇರೆ ಎಲ್ಲ ಬಿಸ್ನೆಸ್ ಮಾಡ್ತಿರ್ತೀರಾ, ಟೈಮ್ ಸಾಲಲ್ಲ ನಿಮ್ಗೆ ಮಾಡೋದಕ್ಕೆ.
ಹ್ಞೂ ಹಾಂ
ಇಷ್ಟೇ ಸಾಕು ಅವಕ್ಕೆ, ಎಷ್ಟು ಬೇಕು ಅಷ್ಟು ಸಿಕ್ಕುತ್ತೆ ಮೇವು ಅಲ್ಲ.
ಹ್ಞೂ
ಇನ್ನ ಮುಂದೆ ತುಂಬಾ ಉದ್ದ ಇದೆ, ಸ್ವಲ್ಪ ಕಾಡು ಪ್ರದೇಶದ ಥರ ಇದೆ ನೋಡಿ.
ಹ್ಞೂ
ಹಸಿರು ಚೆನ್ನಾಗಿ ಬೆಳೆದಿದೆ. ಅವು ಹೊಟ್ಟೆ ತುಂಬ ಮೇಯ್ಕೊಂಡು ಸಂಜೆ ಅಷ್ಟರೊಳಗೆ ವಾಪಸ್ಸು ಮನೆಗೆ ಸೇರ್ಕೊಂತವೆ. ನೋಡಿ ಸ್ನೇಹಿತರೆ, ಅಲ್ಲಿ ಮೇಯ್ತಾ ಇದ್ದಾವೆ ಮಲ್ನಾಡ್ ಗಿಡ್ಡ ಹಸುಗಳು.
ಚೆನ್ನಾಗೈತೆ, ಪ್ಯೂರ್ ಬಿಡು, ಸ್ವರ್ಣ ಕಪಿಲ.
ಅಂದ್ರೆ ಮಲ್ನಾಡ್ ಗಿಡ್ಡದಲ್ಲೇ ಸ್ವರ್ಣ ಕಪಿಲನ
ಹಾಂ ಜಾತಿ ಅದು. ಅದು ಇನ್ನ ಈ ಮಲ್ನಾಡ್ ಗಿಡ್ಡೆಯಿಂದ ಶ್ರೇಷ್ಠ ಅದು ಸ್ವರ್ಣ ಕಪಿಲ ಅಂತ.
ಅದು? ಆ ಓರಿ ನೀವೇ ಸಾಕಿದ್ದೀರಾ, ಮಾರಲ್ಲ ಅದನ್ನಲ್ಲ?
ಹಾಂ ಹಾಂ ಅದು ಹಸಾನೇ, ಹಸ ಕರನೇ ನಲ್ವತ್ತು ಸಾವಿರ ರೂಪಾಯಿ.
ಹಾ,
ಜೋಡಿ.
ಹಸ ಕರ ಎರಡು ಸೇರಿ ನಲ್ವತ್ತು ಸಾವಿರ ಅದು ಸ್ವರ್ಣ ಕಪಿಲ.
ನಲ್ವ ಮೂವತ್ತೈದಿಂದ ನಲ್ವತ್ತು ಐವತ್ತು ಸಾವಿರ ರೂಪಾಯಿ ಗಂಟೆ ಬರ್ತದೆ ಅದು ಸ್ವರ್ಣ ಕಪಿಲ.
ಹಾ ಹಾ
ಸಖತ್ ಡಿಮ್ಯಾಂಡ್ ಅದು ಸ್ವರ್ಣ ಕಪಿಲ, ಶ್ವೇತ ಕಪಿಲ, ಇನ್ನ ಎಷ್ಟೊಂದು ಐತೆ ಅದು ಜಾತಿ.
ಹ್ಮ್ ಹ್ಮ್ ಈಗ ಆ ಓರಿ ನೀವೇ ಸಾಕೊಂತೀರಾ?
ಹಾಂ, ನೆಕ್ಸ್ಟ್ ಬ್ರೀಡಿಂಗ್ ಸಿಕ್ಕಲ್ಲ,
ಏನಕ್ಕೆ? ಮುಂದ್ ಓ ಹಂಗೆ ಶೋ ಪರ್ಪಸ್.
ನೆಕ್ಸ್ಟ್ ದೊಡ್ಡದಾದ್ರೂ ಬ್ರೀಡಿಂಗ್ ಸಿಕ್ಕಲ್ಲ ನೆಕ್ಸ್ಟ್ ಫರ್ದರಲ್ಲಿ.
ತಳಿ ಉಳಿಸೋದಕ್ಕೆ ನೋಡಿ, ಅದು ಆ ತಳಿ ಉಳಿಸ್ಕೊಳ್ಳೋದಕ್ಕೆ ಸಿಕ್ಕಲ್ಲ,
ಆಮೇಲೆ ಮಲ್ನಾಡ್ ಗಿಡ್ಡ ಓರಿಗಳು ಸಿಕ್ಕಲ್ಲ ದೊಡ್ಡವು.
ತುಂಬಾ ಕಡಿಮೆ.
ಹಾಂ.
ಸಾಕಾಣಿಕೆ ಮಾಡೋರು ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೋಡಿ ಸ್ನೇಹಿತರೆ.